ಹಾಯ್, ಹಲೋ, ನಮಸ್ತೆ. Welcome back to Teju Kannadathi YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ನಾವಂತೂ ತುಂಬಾ ಚೆನ್ನಾಗಿದ್ದೀವಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಹೊಸ್ದಾಗಿ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಹಂಗಾಗಿ ನೀವು ಯಾರಿಗೆಲ್ಲ ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಒತ್ತಿ. ನಾನು ಮಾಡೋ ವಿಡಿಯೋ ಪ್ರತಿಯೊಂದು ನಿಮಗೆ ಫಸ್ಟಿಗೆ ನೋಟಿಫಿಕೇಷನ್ ಬರುತ್ತೆ. ನಿಮ್ಮೆಲ್ಲ ಪ್ರೀತಿಯ ಆಶೀರ್ವಾದ ನನಗೆ ತುಂಬಾ ಮುಖ್ಯ. ಹಾಗೆ ನಾವು ಪಾಪು ಬರ್ತಡೇ ದಿನ ಇಲ್ಲಿಂದ ಒಂದು ಹತ್ತು ಗಂಟೆ ಹಂಗೆ ದಾವಣಗೆರೆ ಬಿಟ್ವಿ. ಕುರ್ಕಿಗೆ ಒಂದು ಹತ್ತುವರೆ ಹತ್ತು ಮುಕ್ಕಾಲು ಹಂಗೆ ಹೋದ್ವಿ. ಅಲ್ಲಿ ಸಾಯಿಬಾಬಾ ಟೆಂಪಲ್ಲಿಗೆ ಹೋದ್ವಿ. ಅಲ್ಲಿ ಹೋದ್ರೆ ನಮ್ಮ ಪಾಪು ಅಂತೂ ಫುಲ್ ಖುಷಿಯಾಗಿಬಿಡ್ತಾನೆ. ಚೆನ್ನಾಗಿ ಆಟ ಆಡೋಕ್ಕೂ ಜಾಗ ಇರುತ್ತೆ, ಪ್ರಶಾಂತವಾಗಿರುತ್ತೆ, ತುಂಬಾ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ ಅಲ್ಲಿಗೆ ಹೋದರೆ. ಹಂಗಾಗಿ ನಾವು ಜಾಸ್ತಿ ಏನು ಇಲ್ಲೆಲ್ಲೂ ಹೋಗಿರಲಿಲ್ಲ ದೇವಸ್ಥಾನಕ್ಕೆ. ಹೇಗೂ ಅಮ್ಮರ ಮನೆಗೆ ಹೋದೇ ಹೋಗ್ತೀವಿ, ಅಲ್ಲೇ ದೇವಸ್ಥಾನಕ್ಕೆ ಹೋಗೋ ದಾರಿಲೇ ಇದೆ, ಕೈ ಮುಗಿದು ಹೋಗೋಣ. ಹೂವೆಲ್ಲ ತೊಗೊಂಡೋಗಿದ್ದೆ, ಅದೆಲ್ಲ ಕೊಟ್ಟು ಹಾಗೆ ಪಾಪು ಕೈಯಿಂದ ಕಾಣಿಕೆನೂ ಸಹ ಹಾಕ್ಸಿದೆ. ಯಾರೂ ಈ ಸ್ವಾಮೀಜಿಗಳು ಇರಲಿಲ್ಲ, ಹಾಗಾಗಿ ನಾವೇ ದೇವರು ಒಳ ದೇವಸ್ಥಾನದೊಳಗೆಲ್ಲ ಹೋಗಿ ಕೈ ಮುಗಿದು ಕಾಣಿಕೆನೂ ಸಹ ಹಾಕಿಸಿ ಒಂದು ಹತ್ತು ನಿಮಿಷ ಕೂತ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟು ಪಾಪು ಮತ್ತು ನಾನು ನಮ್ಮ ಮನೆಯವರು ಹೊರಟ್ವಿ. ಅಲ್ಲಿಂದ ಹೊರಟ್ವಿ ಅಂತ ಅಂದರೆ ನಮ್ಮ ಅಕ್ಕರ ಮನೇಲಿ ಹೊರಟ್ವಿ ಅಂದರೆ ನಮ್ಮ ಭಾವ ಇಲ್ವಲ್ಲ, ಹಂಗಾಗಿ ನಾವು ಹೋಗೋ ಯಾವಾಗಲೂ ಸಹ ನಮ್ಮ ಅಕ್ಕನ ಮ ಬರೋದಿದ್ರೆ ಕರ್ಕೊಂಡು ಹೋಗ್ತೀವಿ, ಇಲ್ಲ ಅಂದರೆ ಅಕ್ಕನ ಮಾತಾಡಿಸ್ಕೊಂಡು ಕರ್ಕೊಂಡು ಹೋಗ್ತೀವಿ. ಇಲ್ಲ ಅಂತಂದರೆ ಏನಾರು ಈ ಥರ ಬರ್ತಡೇ ಸೆಲೆಬ್ರೇಷನ್ ಇತ್ತು ಅಂತಂದರೆ ನಾವು ನಮ್ಮ ಅಕ್ಕನ್ನ ಬಿಟ್ಟಂತೂ ಹೋಗೋದಿಲ್ಲ, ಕರ್ಕೊಂಡೇ ಹೋಗೋದು. ಎಷ್ಟು ಜನನೇ ಆದರೂ ನಮ್ಮ ಅಕ್ಕನ ಮಕ್ಕಳಿಬ್ಬರು, ನಾನು, ನಮ್ಮ ಮನೆಯವರು ಎಲ್ಲ ಜೊತೆಗೆ ಹೋದ್ವಿ. ಲಗೇಜ್ ಎಲ್ಲ ಜಾಸ್ತಿ ಆಯ್ತಲ್ಲ, ಹಂಗಾಗಿ ನಾವು ಸಂತೆಬೆನ್ನೂರಿಂದ ಬಸ್ಸಿಗೆ ನಾನು ನಮ್ಮ ಅಕ್ಕನ ಮಗಳು ಹೋದ್ವಿ. ನಮ್ಮ ಅಕ್ಕ ಮತ್ತು ನಮ್ಮ ಮನೆಯವರು ಲಗೇಜೆಲ್ಲ ತಗೊಂಡು ಕೇಕ್ ಅದೆಲ್ಲ ತಗೊಂಡು ನಮ್ಮ ಮನೆಯವರು, ನಮ್ಮ ನಮ್ಮ ಅಕ್ಕ, ನಮ್ಮ ಅಕ್ಕ ಮಗ ಹೋದರು. ಹಾಗೆ ಮನೆಗೆ ಹೋಗಿ ಸ್ವಲ್ಪ ಅಲ್ಲಿಂದ ಸುಸ್ತಾಗಿ ಬಂದಿರ್ತೀವಿ ಅಂತ ಅಂದು ಒಂದು ಹತ್ತು ಹದಿನೈದು ನಿಮಿಷ ಕೂತ್ಕೊಂಡ್ವಿ. ಕೂತ್ಕೊಂಡು ಮನೆಯವರಿಗೆ ಸ್ವಲ್ಪ ಬಿಸಿದೆ ನಂಬರು ಅನ್ನ ಸಾಂಬಾರು ಮಾಡೋಣ ಅಂತ ಅಂದು ಬೇಳೆ ಸಾಂಬಾರು ಅನ್ನ ಮಾಡಿಕೊಟ್ಟೆ. ಅದಾದಮೇಲೆ ಒಂದು ಎರಡು ಗಂಟೆ ಎರಡೂವರೆ ಹಂಗೆ ನಾವು ಅಡುಗೆಗೆ ಸಹ ಸ್ಟಾರ್ಟ್ ಮಾಡ್ಕೊಂಡ್ವಿ. ಯಾಕೆಂದರೆ ಬೇಗ ಆದರೆ ಒಲೇಲಿ ಬೇರೆ ಮಾಡೋದಲ್ಲ, ಹಂಗಾಗಿ ಬೇಗ ಆದರೆ ನಮಗೂ ಸ್ವಲ್ಪ ಆಮೇಲೆ ಸೆಲೆಬ್ರೇಷನ್ ಎಲ್ಲ ಮಾಡೋಕ್ಕೆ ಚೆನ್ನಾಗಿ ಹೋಗುತ್ತಲ್ಲ ಅಂತಂದು ಒಂದು ಕಡೆ ನಾನೆಲ್ಲ ತರಕಾರಿನ ನೀಟಾಗಿ ತೊಳೆದು ಕೊಡ್ತಾಯಿದ್ದೆ. ಅಕ್ಕ ನೀಟಾಗೆಲ್ಲ ಕಟ್ ಮಾಡಿ ಯಾವುದಕ್ಕೆ ಎಷ್ಟೆಷ್ಟು ಬೇಕು ಅಂತಂದು ಮಾಡ್ತಾಯಿದ್ವಿ. ಹಾಗೆ ಅಮ್ಮನೂ ಸಹ ಸಾಂಬಾರಿಗೆ ಶೇರ್ವ ಥರ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದು. ನಾವು ಅಮ್ಮ ಗ್ಯಾಸ್ ಮೇಲೆ ಮಾಡ್ತಿದ್ರು, ಒಲೆ ಮೇಲೆ ಸರಿಯಾಗಲ್ಲ. ಐದು ಕೆ ಜಿ ಚಿಕನ್ನು ಐದು ಕೆ ಜಿ ಅಕ್ಕಿ ಹಾಕಿದರೆ ಒಲೆ ಮೇಲೆ ಸರಿಯಾಗಲ್ಲ ಮಾಡೋದಕ್ಕೆ, ದೊಡ್ಡ ಪಾತ್ರೆ ಆಗುತ್ತೆ ಅಂತಂದು ಆ ಕಡೆ ಪಕ್ಕದಲ್ಲಿ ಇನ್ನೊಂದು ಒಲೆ ಹಾಕ್ಕೊಂಡಿದ್ದಾರೆ ಅಮ್ಮರು ನೀರು ಕಾಸ್ಕೊಳ್ಳೋಕ್ಕೆ. ಅದಕ್ಕೆ ಅದಕ್ಕೆ ಅಲ್ಲಿ ಹೋಗಿ ನಾನು ನಮ್ಮ ಅಕ್ಕ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅಲ್ಲೆಲ್ಲ ಹಾಸ್ಕೊಂಡು ಒಲೆ ಹಚ್ಚಿ ತರಕಾರಿ ಎಲ್ಲ ಫಸ್ಟು ಎಣ್ಣೆ ಒಂದು ಮುಕ್ಕಾಲು ಲೀಟ್ರ್ ಹಾಕಿ, ಆಮೇಲೆ ತರಕಾರಿ ಎಲ್ಲ ನೀಟಾಗಿ ಹಾಕಿ ಚೆನ್ನಾಗಿ ಮಾಡಿದ್ಲು, ನಮ್ಮ ಅಕ್ಕನೇ ಮಾಡಿದರು. ನಾನೆಲ್ಲ ನೀಟಾಗಿ ಈ ಥರ ಅಂತ ಅಂದು ನಾನು ಇದು ಜೊತೆಗೆ ಇದ್ದೆ, ನಮ್ಮ ಅಕ್ಕನೂ ಸಹ ಮಾಡಿದರು. ತುಂಬಾ ಚೆನ್ನಾಗಿ ಬಂದಿತ್ತು ಬಿರಿಯಾನಿ. ಅದು ಒಲೆ ಮೇಲೆ ಮಾಡಿದ್ವು, ತುಂಬ ಚೆನ್ನಾಗಿ ಇದು ಟೇಸ್ಟ್ ಬಂದಿತ್ತು. ನಮಗೆ ಲಾಸ್ಟಿಗೆ ಐದು ಕೆ ಜಿಯಲ್ಲಿ ಒಂದು ಸ್ವಲ್ಪನೂ ಸಿಗಲಿಲ್ಲ, ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ಸಾಂಬಾರಿತ್ತು ಸ್ವಲ್ಪ, ಅಮ್ಮ ಮಾಡಿದ್ದು ಶೇರ್ವ ಥರ ಸಾಂಬಾರು ಊಟಕ್ಕೆ ಕೊಟ್ಟಿರಲಿಲ್ಲ ಜನಕ್ಕೆ. ಸಾಂಬಾರು ಅಷ್ಟೇ ಪಲಾವ್ ಅಂತ ಬಿರಿಯಾನಿನೇ ಚೆನ್ನಾಗಿ ಮೆತ್ತಗಾಗಿತ್ತು. ಹಾಗಾಗಿ ಸಾಂಬಾರು ಯಾರೂ ಕೇಳಲಿಲ್ಲ. ಆಮೇಲೆ ಸಂಜೆ ಆಯ್ತಲ್ಲ, ಇನ್ನೇನು ನಾಲ್ಕೈದು ಗಂಟೆ ಆಯಿತು ಅಂತಂದು ನಮ್ಮ ಅಕ್ಕನ ಮಕ್ಕಳು ಅವರೆಲ್ಲ ನಮ್ಮ ಮನೆಯವರು ಡೆಕೋರೇಷನ್ಗೆ ಅಂತಂದು ಬಲೂನೆಲ್ಲ ಉಬ್ತಾಯಿದ್ರು. ಅವು ಮಕ್ಕಳು ಚಿಕ್ಕ ಮಕ್ಕಳಿಗೆ ಅಂತ ಅಂದರೆ ಸ್ವಲ್ಪ ಆಟನೇ ಅಲ್ಲ ಬಲೂನ್ ಅಂತ ಅಂದರೆ ಎಲ್ಲ ಆಟ ಆಡ್ಕೊತ ಬಲೂನೆಲ್ಲ ಉಬ್ಬಿ ಅರ್ಧ ಅವರೇ ಆಟ ಆಡಿಸ್ಕೊಂತ ಇದು ಮಾಡಿದರು. ಇನ್ನು ಅರ್ಧದಲ್ಲೇ ಎಷ್ಟು ಉಳೀತೋ ಅಷ್ಟರಲ್ಲೇ ಡೆಕೋರೇಷನ್ ಮಾಡಿದ್ರಾಗುತ್ತೆ ಅಂತಂದು ಎಲ್ಲ ನೀಟಾಗಿ ಒಂದು ರೂಮಲ್ಲಿ ಇನ್ನು ಪಾಪುನೂ ಅಷ್ಟರೊಳಗೆ ಮಲಗಿದ್ದ ಅವನು, ಅಷ್ಟರೊಳಗೆ ಅವನು ಸಹ ಎದ್ದ ಅವರು ಮಾಡೋ ಗಲಾಟೆಗೆ. ಅವನಿಗೂ ಸ್ವಲ್ಪ ಆಟ ಆಡೋಕ್ಕೆ ಎಲ್ಲ ಪುನಃ ಮಲಗಿಸಿದ್ದೆ. ಏಕೆ ಅಂತ ಅಂದರೆ ಬೆಳಗ್ಗೆಯಿಂದನೂ ಗಾಡಿಯಲ್ಲೇ ಬಂದಿದ್ದೀವಿ, ಸ್ವಲ್ಪ ಸುಸ್ತಾಗಿರ್ತಾನೆ ಅಂದು ಮಧ್ಯಾಹ್ನ ಬಂದ ತಕ್ಷಣ ಸ್ವಲ್ಪ ಅನ್ನ ಸಾಂಬಾರು ಊಟ ಮಾಡಿಸಿ ಮಲಗಿಸಿದ್ದೆ. ಅವನು ಆವಾಗಲೇ ಸ್ವಲ್ಪ ಡಲ್ಲಿದ್ದ, ಜಾಸ್ತಿ ಆ್ಯಕ್ಟಿವ್ ಆಗಿರಲಿಲ್ಲ. ಹಾಗಾಗಿ ಅವನಿಗೂ ಸಹ ಟಾನಿಕ್ ಹಾಕಿ ಮಲಗಿಸಿದ್ದೆ. ಹಾಗೆ ನಮ್ಮದು ಎಲ್ಲ ಪ್ರಿಪ್ರೇಷನ್ ಎಲ್ಲ ರೆಡಿ ಆಗ್ತಾಯಿತ್ತು. ಅಕ್ಕನೂ ಸಹ ಚಿಕನ್ ಬಿರಿಯಾನಿ ಎಲ್ಲ ಫಸ್ಟ್ ಕ್ಲಾಸಾಗಿ ರೆಡಿ ಮಾಡಿತ್ತು. ಎಲ್ಲ ಚೆನ್ನಾಗೇ ಆಗಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು ಚಿಕನ್ ಬಿರಿಯಾನಿ. ನಾವು ಫಸ್ಟ್ ಟೈಮು ಈ ಥರ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿದ್ದು. ನಮ್ಮ ಕಡೆ ಎಲ್ಲ ಮುದ್ದೆ ಸಾಂಬಾರು ಅನ್ನ ಮಾಡ್ತಾರೆ, ಬಿರಿಯಾನಿ ಅದೆಲ್ಲ ಜಾಸ್ತಿ ಮಾಡೋಕ್ಕೆ ಹೋಗಲ್ಲ. ಈ ಸರಿ ನೋಡೋಣ ಇರಲಿ, ಯಾವತ್ತೂ ಮಾಡಿಲ್ಲಲ್ಲ ಅಂತಂದು ಚಿಕನ್ ಎಲ್ಲ ಬೆಂದಿತ್ತು. ಹಂಗಾಗಿ ನೀಟಾಗಿ ಎಷ್ಟು ಅಳತೆಗೆ ತಕ್ಕಷ್ಟು ನೀರು ಹಾಕೋಂತ ಅಕ್ಕ ಹಾಕ್ತಾಯಿದ್ರು. ಇದು ಅಕ್ಕನ ಕರ್ಕೊಂಬರಕ್ಕೆ ಹೋಗಿದ್ವಲ್ಲ ಅವ್ರ ಮನೆದು ಇದು ವಿಡಿಯೋ. ಅಲ್ಲೂ ಸಹ ಚಾಕ್ಲೇಟು ಸ್ವೀಟ್ಸ್ ಎಲ್ಲ ತಗೊಂಡೋಗಿದ್ವಿ. ಅಲ್ಲೂ ನಮ್ಮ ಮಾಮರ ಮನೆಯಲ್ಲೆಲ್ಲ ಕೊಟ್ಟು ಚಾಕ್ಲೇಟು ಅದು ಚಾಕ್ಲೇಟ್ ಕವರ್ ಇಸ್ಕೊಂಡಿದ್ದಕ್ಕೆ ಅವನು ಅಳ್ತಾ ಇದ್ದ. ಅವನಿಗೆ ಜಾಸ್ತಿ ಚಾಕ್ಲೇಟು ತಿನ್ನಿಸ್ಬೇಡ ಅಂದರು ನಮ್ಮ ಅಕ್ಕನ ಮಗ ಮಾತೇ ಕೇಳಲ್ಲ, ತಿನ್ನಿಸ್ತಾ ಇದ್ದ. ಹೋಗ್ಲಿ ಬಿಡು ಇವತ್ತು ಒಂದರೆ ತಿನ್ನಲಿ ಚಾಕ್ಲೇಟು ಅಂತ ಅಂದು ಬಿಟ್ವಿ. ಎಲ್ಲ ಬಿರಿಯಾನಿನೂ ಸಹ ರೆಡಿ ಆಯಿತು. ಅದಕ್ಕೆ ಚೆನ್ನಾಗಿ ಮಾಗಲಿ ಅಂತ ಅಂದು ಇನ್ನೊಂದು ಸ್ವಲ್ಪ ಮೇಲೆಲ್ಲ ಕೆಂಡ ಹಾಕಿ ಬಿಟ್ಟಿದ್ವಿ. ತುಂಬಾ ಚೆನ್ನಾಗಾಗಿತ್ತು. ಹಾಗೆ ಇನ್ನೂ ಸ್ವಲ್ಪ ತುಪ್ಪನೂ ಸಹ ಹಾಕಬೇಕಾಯಿತು. ಅದಕ್ಕೆ ನಮ್ಮ ಅಕ್ಕನ ಕರ್ಕೊಂಬಂದೆ. ಇಷ್ಟು ಫಸ್ಟ್ ಟೈಮು ಇಷ್ಟು ಕ್ವಾಂಟಿಟಿಯಲ್ಲಿ ನಾವು ಬಿರಿಯಾನಿ ಮಾಡಿದ್ದು, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಬರ್ತಡೇ ಡೆಕೋರೇಷನಿಗೆ ಈ ಥರ ಎಲ್ಲ ಪಾಪು ಮತ್ತು ಎಲ್ಲ ಒಡೆದಾಕ್ತಾನೆ ಅಂತಂದು ಈ ಥರ ಒಂದು ರೂಮಿಗೆ ಎಲ್ಲವನ್ನೂ ಹಾಕ್ಕೊಂಡಿದ್ರು, ಬಲೂನೆಲ್ಲ ಉಬ್ಕೊಂಡು. ಹಾಗೆ ಒಂದು ಐದಾರು ಗಂಟೆಗೆ ನಾವು ನಮ್ಮ ಚಿಕ್ಕಪ್ಪರ ಮನೆಯಲ್ಲೆಲ್ಲ ಕರ್ದು ಬರೋಕ್ಕೆ ಹೋಗಿದ್ವಿ. ನಾವು ಕರ್ದು ಬರೋ ಅಷ್ಟೊತ್ತಿಗೆ ಮಕ್ಕಳೆಲ್ಲ ತುಂಬ ಜನ ಸೇರ್ಕೊಂಡ್ಬಿಟ್ಟಿದ್ರು. ಅವನತ್ರ ಫುಲ್ ಖುಷಿಯಾಗಿಬಿಟ್ಟಿದ್ದ ಪಾಪುನು ಸಹ.
ಚೆನ್ನಾಗಿ ತುಂಬ ಚೆನ್ನಾಗೇ ಆಯಿತು ಬರ್ತಡೇ. ಇಷ್ಟ ಅಮ್ಮ ಅಡುಗೆ ಮಾಡೋಕೆ ಹೋಗ್ತಾರೆ ಸ್ಕೂಲಲ್ಲಿ, ಅಲ್ಲಿ ಆ ಮಕ್ಕಳು ಪರಿಚಯನ ಅಮ್ಮಗೆ, ಹಂಗಾಗಿ ಮಕ್ಕಳು ತುಂಬಾ ಜನ ಬಂದಿದ್ದರು. ಇಲ್ಲಿ ಸಾವ್ಕಾರರು ರೆಡಿಯಾಗಿ ಸ್ವಲ್ಪ ಸುಮ್ಮನಿರಲಿ ಅಂತ ಅಂದು ಸೈಡಿಗೆ ಅವರ ಪಪ್ಪ ಖಾರ ಹಾಕಿ ಕೊಟ್ಟಿದ್ರು, ತಿಂತಾ ಇದ್ದ. ಆಮೇಲೆ ಫೋಟೋಸ್ ಎಲ್ಲ ಅವನು. ಚಿಕ್ಕಪ್ಪ ಚಿಕ್ಕಮ್ಮ ಒಬ್ಬರು ಬರೋರಿದ್ರು, ಅವರಿಗೋಸ್ಕರ ವೇಟ್ ಮಾಡ್ತಿದ್ವಿ. ಅವರೆಲ್ಲ ದೂರ. ಪಾಪು ಸ್ವಲ್ಪ ಹಠ ಮಾಡ್ತಿದ್ದ, ಅವನ್ನ ಎತ್ಕೊಂಡು ನಿಂತ್ಕೊಂಡಿದ್ದೆ. ಹಾಗೆ ನಮ್ಮ ಅಕ್ಕಂದರು ಇಬ್ಬರು ಬಂದಿರಲಿಲ್ಲ, ಅಂದರೆ ಇಬ್ಬರು ಅಕ್ಕರು ಬಂದಿರಲಿಲ್ಲ, ಮತ್ತು ಒಬ್ಬಳು ತಂಗಿ ಬಂದಿರಲಿಲ್ಲ. ಅವ್ರದ್ದು ಚಿಕ್ಕ ಪಾಪು ಇದೆಯಲ್ಲ, ಹಂಗಾಗಿ ಅವಳು ಬಂದಿರಲಿಲ್ಲ. ಹೋದ ಸರಿ ಹೋದನೇ ವರ್ಷ ಮಾಡಿದಾಗ ಎಲ್ಲರೂ ಇದ್ದರು. ಈ ಸರಿ ನಾನು, ನಮ್ಮ ಅಕ್ಕ, ನಮ್ಮ ತಂಗಿ ಅಷ್ಟೇ ಇದ್ದಿದ್ದು, ಇನ್ನೂ ಮೂವರು ಇರಲಿಲ್ಲ. ಹಂಗಾಗಿ ಸ್ವಲ್ಪ ಬೇಜಾರಾಯಿತು. ಇರಲಿ, ಅವ್ರವ್ರ ಕೆಲಸ ಇರ್ತವೆ ಒಂದೊಂದು ಟೈಮು, ಎಲ್ಲ ಟೈಮು ಒಂದೇ ಥರ ಇರಲ್ಲ ಅಂತಂದು ನಾನು ಸುಮ್ಮನಾದೆ. ಅಮ್ಮ ನಾನು ಎಲ್ಲರೂ ಹೋಗಿ ಜನ ಕ ಅಂದರೆ ಅಲ್ಲೆಲ್ಲ ಸ್ವಲ್ಪ ಸೆಲೆಬ್ರೇಷನ್ಗೆಲ್ಲ ಜನ ಕರಿತೀವಿ, ಆ ಥರ ಹೋಗಿ ಕರೆದು ಬಂದು ನಾವು ಸಹ ಬರ್ತಡೇನ ತುಂಬ ಚೆನ್ನಾಗಿ ಆಚರಿಸಿದ್ವಿ. ಇಷ್ಟ ಆದರೆ ಲೈಕ್ ಮಾಡಿ. Bye friends.